ಎಷ್ಟು ಜಿಪುಣ ಇರ್ತಾರ ಅಂದ್ರ, ಇಬ್ರು ಗಂಡ ಹೆಂಡತಿ ಇದ್ರಂತ ಊರಾಗ. ಎಷ್ಟು ಜಿಪುನ್ ಇರ್ತಾವ ಗೊತ್ತ ನಿಮ್ಗೆ? ಇಬ್ರು ಗಂಡ ಹೆಂಡತಿ ಇದ್ರಂತ. ಆ ಹೆಣ್ಮಗಳು ದೇವ್ರಿಗೆ ಉದಿನ ಕಡ್ಡಿ ಬೆಳಗ್ತಿದ್ಲಂತ. ಒಂದು ಜೊತೆ ಉದ್ದಿನ ಕಡ್ಡಿ ಐತೆ ಅಂತ ತಿಳ್ಕೊರಿ. ನೀವ್ ಎಷ್ಟು ದಿನ ಮಾಡ್ತೀರಿ ಅವ್ವ? ಎಷ್ಟು ದಿನ ಮಾಡ್ತೀರಿ? ಒಂದಿನ. ಅವಾಗ ಹಚ್ಚಿಟ್ಟು ಹೊಕ್ಕಿರಿ, ಇನ್ನೊಂದು ತಾಸಿಗೆ ಎಲ್ಲ ಮುಗಿದಿರ್ತೈತಿ. ಕಲ್ಕೋಬೇಕಿಂತಾವ ನೀವೆಲ್ಲ. ಆಕಿ ಒಂದ್ ಜೊತೆ ಉದ್ದಿನ ಕಡ್ಡಿಯನ್ನು ಮೂವತ್ತು ದಿನ ಮಾಡ್ತಿದ್ಲಂತ. ಇಂಥವೆಲ್ಲ ಟ್ರಿಕ್ಸ್ ಕಲ್ಕೋಬೇಕು ನೀವು ಪ್ರವಚನಕ್ಕೆ ಬಂದಾಗ. ಹೆಂಗ್ರಿ ಅಜ್ಜಾರ? ಏನಿಲ್ಲ, ಉದ್ದಿನ ಕಡ್ಡಿ ಹಚ್ತಿದ್ಲು, ಹಿಂಗ್ ಬೆಳಗ್ತಿದ್ಲು, ಹೋಗೋ ಮುಂದಾಗ ಗಾಡಿಗೆ ಚುಚ್ಚಿ ಬಿಟ್ಲ ಅಂದ್ರೆ ಮುಗಿದು ಹೋತು. ಮೂವತ್ತು ದಿನ ಯಾಕೆ, ಅರವತ್ತು ದಿನನೂ ಬರ್ತೈತಿ ಮುಗಿಯೋ ಮಟ್ಟ. ಆಕಿ ಮನ್ಯಾಗ ಒಂದು ಇತ್ತಲ್ಲ ಗಾಂಡ, ಅದು ಇದಕ್ಕಿಂತ ಜಿಪನ. ಅವ ದೇವ್ರ ಪೂಜೆ ಮಾಡೋದು ಕಾಯಕ ಅವಂದು ಬೆಳಗಿನ ಜಾವ, ಅವಂದು ಡ್ಯೂಟಿ ಹಂಚ್ಕೊಂಡಿರ್ತಾರ ನೋಡ್ಬೇಕು ನೀವು ಮನ್ಯಾಗ. ಹೊರಗಿಂದ ನಾ ಕಸ ಹೊಡೆದು ಒರೆಸ್ತೀನಿ, ಒಳಗಿಂದ ನೀ ಕಸ ಹೊಡೆದು ಒರೆಸಿ ಹೋಗಿ ಯಾಕಡ್ರಿ ಅಂತ ಹೇಳಿರ್ತಾಳ. ಇದು ಬೆಳಗ್ಗೆ ಎದ್ದ ತಕ್ಷಣನ ಒಂದು ಲುಂಗಿ ಮ್ಯಾಲ ಕಟ್ಕೊಂಡು ಕಸ ಹೊಡಿತಿರ್ತೈತಿ ನೋಡ್ಬೇಕು ನೀವು. ಭಾರಿ ಚಂದ ಕಸ ಹೊಡಿತಿರ್ತಾನ ಇವ. ಇವ ಪೂಜೆ ಮಾಡಿ ಪಣತ್ಯಾಗ ಎಣ್ಣೆ ಹಾಕಿರ್ತಾರಲ್ಲ ಈಟ ಗಿಂಡ್ಯಾಂದ, ಅದನ್ನ ಅವನು ಮೂವತ್ತು ದಿನ ಮಾಡ್ತಿದ್ದ. ಏನು ಹಿಂಗ ದೇವ್ರಿಗೆ ಬೆಳಗ್ತಿದ್ದ, ಕೈ ಮುಗಿತಿದ್ದ, ಬರು ಮುಂದಾಗ ಹಿಂಗ ಮಾಡಿ ಬಂದ್ಬಿಡ್ತಿದ್ದ ಅಷ್ಟೆ. ಪಣತ್ಯಾಗ ಎಣ್ಣೆ ಮೂವತ್ತು ದಿನ ಯಾಕೆ, ನಲ್ವತ್ತು ದಿನನೂ ಬರ್ತೈತಿ. ಇಂಥವ್ರು ಇವರಿಬ್ರು ಇನ್ನೊಬ್ಬರಿಗೆ ಪರರಿಗೆ ಕೊಡೋದು ಬಿಡ್ರಿ, ತಮಗ್ ಜೀವನ ಜೀವನ ಚಂದ ಮಾಡ್ತಿದ್ದಿಲ್ಲ ಇವು. ಇಂಥವು ಇದ್ದು ಹುಟ್ಟಿದ್ದು ಇವ ಯಾಡ. ಒಂದು ದಿನ ಹಿಂಗೇನು yadur ಅಂತ ಹಿಂಗ ಊರೈತಿ, ಇದ್ರ ಮಗ್ಲ ದೊಡ್ಡ ಊರ ಅಂದ್ರೆ ಈಗ ಚಿಕ್ಕೋಡಿ ಅಂತ ಊರಿಗೆ ಒಂದು ದೊಡ್ಡ ಊರಿಗೆ ಮದ್ವಿಗೆ ಹೋಗೋದು ಬತ್ತವ. ಅವ ಬಡ ಬಡ ಮದ್ವಿಗೆ ಹೋದ ಬೆಳಗಿನ ಜಾವ ದೇವ್ರ ಪೂಜೆ ಮುಗಿಸಿ ಚಿಕ್ಕೋಡಿಗೆ ಅವಾಗ ಹೋಗ್ಬೇಕಂದ್ರೆ ಹಿಂಗ ನಡ್ಕೋತ ಹೋಗ್ಬೇಕು. ಅವಾಗ ಅವಾಗ ಏನ್ ನಡ್ಕೋತ ಮೈಲಿಗಳನ್ನಂತ ಎನಸ್ಕೋತ ಹೋಗ್ತಿದ್ರು, ನಾಲ್ಕು ಮೈಲಿ ಎಂಟು ಮೈಲಿ ಅಂತೇಳಿ. ಈಗ ನಂಗೆ ಕಾರು ಬೈಕು ಇರ್ಲಿಲ್ಲ. ನಡ್ಕೋತ ಹೋದ ಬೆಳಗಿನ ಜಾವ ತಂಪತ್ತಿನಾಗ ಹೋದ್ರ ಆತ ಅಂತೇಳಿ ಹೋಗಿದ್ದ. ಇನ್ನೇನು ಚಿಕ್ಕೋಡಿ ಒಳಗೆ ಎಂಟ್ರಿ ಹಾಕ ನಾ ನೋಟ್ರೊಳಗನ ಅವನಿಗೆ ನೆನಪಾತು, ಏನು ದೇವ್ರ ಮುಂದೆ ದೀಪ ಆರಿಸಿ ಬಂದಿಲ್ಲ ಯಪ್ಪ ಅನ್ಕೊಂಡ. ಹೊಳ್ಳಿ ಕೈ ಚೀಲ ಬಗಲಾಗ ಏನು ಇಟ್ಕೊಂಡಿದ್ದ, ಹೊಳ್ಳಿ ಓಡಾಕ್ ಚಾಲೂ ಮಾಡಿದ. ಎಲ್ಲಿಂದ? ಚಿಕ್ಕೋಡಿಯಿಂದ. ಚಿಕ್ಕೋಡಿಯಿಂದ ಓಡಾಕ್ ಚಾಲೂ ಮಾಡಿದ. ಇದ್ರ ಹಣೆ ಬರಕ್ಕೆ ಅಲ್ಲಿ ಮದ್ವಿಗೆ ಹೋಗೈತಿ, ಊಟ ಮಾಡಿ ಮದ್ವಿ ಅಕ್ಷತೆ ಹೋಗೋದು ಬರ್ಬೇಕಿಲ್ಲ, ಮನ್ಯಾಗಿನ ದೀಪ ಆರಿಸ್ಬೇಕಂತ ಹೊಳ್ಳಿ ಓಡಾಕತೈತಿ. ಹೊಳ್ಳಿ ಓಡೋಡಿ ಬಂತು. ಕಟ್ಟಿ ಮೇಲೆ ಹೆಣ್ಮಗಳು ಕೊತ್ತ ಬಿಟ್ಟಿದ್ಲು.
ಗರ್ತಿ ಗಂಗವ್ವ ಕೂತಾ ಬಿಟ್ಟಿದ್ಲು. ಯಾಕ್ರಿ ಹಿಂಗ್ಯಾಕೆ ಓಡಿ ಬಂದಿರಿ? ಮೈ ನೋಡ್ರಿ ಎಟ್ಟು ತೊಯ್ದೈತಿ, ಎಟ್ಟು ಬೆವರು ಬಂದೈತಿ, ಎದಕ್ಕಿಟ್ಟು ಓಡಿ ಬಂದಿರಿ? ಏ ಸರಿ, ನೀ ಮೊದಲು ಸರಿ, ಆ ಕಡೆ ಸರಿ, ಈ ಕಡೆ ಸರಿ ಅಂದ್ಲು. ಯಾಕ? ಏನಿಲ್ಲ, ನಾ ಹೋಗೋ ಮುಂದಾಗ ದೀಪ ಆರಿಸಿಲ್ಲ, ನಿನ್ನ ಸರಿ ಮೊದಲು ದೀಪ ಆರಿಸ್ತೀನಿ ಅಂದವ. ಅಕ್ಕಿ ಅಂದ್ಲು, ಸಮಾಧಾನ ತಗೋರಿ, ನಿಮ್ಮ ಹೆಂಡತಿ ದಿನ ಆರ್ಷ ಕುಂತಿನ ಕಟ್ಟಿಗೆ ಅಂದ್ಲಕ್ಕಿ. ಏನ್ ಮಾಡ್ಯಾಳ? ಆರ್ಷ ಕುಂತಾಳ. ಯವ್ವ ಇಂಥವ್ ಇರ್ಬೇಕು ನೋಡಿ ಯವ್ವ, ನನಗೆ ಒಟ್ಟ ಊರಾಗ ಆರ್ಷ ಕುಂತಾಳ, ಇಂಥವ್ರು ಹೆಚ್ಚಾಗ್ಬೇಕು ಊರಾಗ. ಆರ್ಷ ಕುಂತೀನಿ ಅಂದ್ಲ. ಅವ ಅಂದ, ಯಪ್ಪ ಭಾಳ ಚಲೋ ಮಾಡಿದಿ, ನಿನ್ನ ಕಟ್ಕೊಂಡಿದ್ದಕ್ಕೆ ಸಾರ್ಥಕ ಆತ್ನ ಅನ್ಲಕ್ಕಿ ಅಂದವ. ಯಾಕ ಈಟ್ ಎಣ್ಣೆ ಉಳಿಸ್ಯಾಳ, ಇಷ್ಟ ಆಯ್ತಲ್ಲ, ಅಕ್ಕಿ ಸುಮ್ಮಿರ್ಬೇಕಿಲ್ಲ ಅಲ್ರಿ. ಬೆಳಗಿನ ಜಾವ ಚಿಕ್ಕೋಡಿಗೆ ಹೋಗಿರಿ, ಅಲ್ಲಿಂದ ಹೊಳ್ಳಿ ಮತ್ತೆ ಚಿಕ್ಕೋಡಿಯಿಂದ ಇದನ್ನ ಅರಸಕಂತ ಇಟ್ಟು ಓಡಿ ಬಂದಿರಿ, ಇಟ್ಟು ಮೂರ್ ಮೈಲ್ ಹೋಗಿ ಮೂರ್ ಮೈಲ್ ಹೊಳ್ಳಿ ಬಂದಿರಲ್ಲ, ಮತ್ತ ನನಗೊಂದು ಚಿಂತೆ ಐತೈತಿ ಅನ್ಲಕ್ಕಿ ಏನು, ಮತ್ತೆ ಇಟ್ಟು ಮೂರ್ ಮೈಲ್ ಹೋಗಿ ಮೂರ್ ಮೈಲ್ ಹೊಳ್ಳಿ ಬಂದಿರ ಅಂದ್ರೆ ನಿಮ್ ಕಾಲನ್ ಚಪ್ಪಲ್ ಎಟ್ ಸೌದಿರಕ್ಕಿಲ್ಲ ಅನ್ಲಕ್ಕಿ. ಅವ ಅಂದ, ನಾನು ನಿನ್ನ ಗಂಡದೀನಿ, ನೀ ಯಾರಿ ಶಂಕ್ ಕೂತಿಯಲ್ಲ, ಹಂಗೀಗ ಹೋಗೋ ಮುಂದಾಗ ಬರೋ ಮುಂದಾಗ ಚಪ್ಪಲ್ ಸವಿತಾವಂತನ ಆ ಕಡೆ ಈ ಕಡೆ ಕಿಶೆದಾಗ ಒಂದೊಂದು ಇಟ್ಕೊಂಡು ಬಂದೀನಿ ಅಂದವ. ಇವು ಪರೋಪಕಾರಕ್ಕಾಗಿ ಬದುಕುವ, ಇಂಥವು ಯಾವಾಗ್ರೆ ಬದುಕ್ತಾವ. ಜೀವನ ಬಹಳಷ್ಟು ಅತಂತ್ರ ಆಗ್ಯದ. ಶಾಸ್ತ್ರ ಪುರಾಣ ಪ್ರವಚನ ಯಾಕಂದ್ರ ನಮ್ಮ ಧರ್ಮದ ಹಾದಿಯಲ್ಲಿ ನಾವು ಬೆಳೆಯೋಣ, ಪರರಿಗೆ ಉಪಕಾರಿ ಆಗೋಣ. ಒಂದಿಷ್ಟು ಪರೋಪಕಾರಾರ್ಥಂ ಇದಂ ಶರೀರಂ, ಈ ಜೀವನ ಬಂದೈತಿ ಅಂದ್ರ ಅದು ಪರೋಪಕಾರಕ್ಕಾಗಿ ಬಂದೈತಿ ಅನ್ನುವಂಥ ತತ್ವ ಸಿದ್ಧಾಂತಗಳನ್ನ ತಿಳ್ಕೊಳ್ಳೋದೇ ನಿಜವಾದ ಜೀವನ. ನೀವು ಪರೋಪಕಾರಕ್ಕಾಗಿ ಬದುಕ್ರಿ. ಯಾರ್ಯಾರ ಹಸಿವಾಗೈತೆ ಅಂದ್ರೆ ಒಂದಿಷ್ಟು ಅನ್ನವನ್ನು ಹಾಕೋದು, ಯಾರಾದ್ರೂ ನೀರಡಿಸಿ ಬಂದಾರ ಅಂದ್ರೆ ಒಂದಿಷ್ಟು ನೀರು ಕೊಡೋದು. ನಿಮ್ಮ ಮಕ್ಕಳು ಸಾಲಿಗೆ ಹೊಂಟಾವ, ಮಗ್ಗಲ ಮನೆಯವ್ರು ಸಾಲಿಗೆ ಹೊಂಟಿಲ್ಲ ಅಂದ್ರ ಅವ್ರಿಗೆ ಬಡವ್ರು ಅದಾರ, ಸಾಲಿಗೆ ಕಟ್ಟಾಕ ಫೀ ಇಲ್ಲ ಅಂದ್ರ ಜೀವನದೊಳಗೆ ಕಿಶೆದಾಗ ದಪ್ಪನ ಪೆಂಡಿ ಇಟ್ಕೊಂಡು ಅಡ್ಡಾಡೋ ಸಾವ್ಕಾರ ಅಲ್ಲ. ಕಿಶೆದಾಗ ಐದು ನೂರು ನೋಟು ಇನ್ನೊಬ್ಬರಿಗೆ ಕಾಣ್ಲಿ ಅಂತ ದಪ್ಪನ ಪೆಂಡಿ ಇಟ್ಕೊಂಡು ಅಡ್ಡಾಡೋ ಸಾವ್ಕಾರ ಅಲ್ಲ. ನನ್ನ ಮಕ್ಕಳ ಜೊತೆಗೆ ಆ ಮಗುನು ಸಾಲಿಗೆ ಹೋಗ್ಲಿ ಅಂತ ಸಾಲಿ ಫೀ ಯಾವ ಕಟ್ಟತಾನಲ್ಲ ಅವ ದೊಡ್ಡವ, ಅವ ಶ್ರೀಮಂತ ಈ ಜಗತ್ತಿನೊಳಗ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.